ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಆಭಿಸಾರಿಕೆ ಕಥೆಯ 18ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅವಳು ಕೋಣೆಯೊಳಗೆ ಬರುವ ಹೊತ್ತಿಗೆ ವಿಕ್ರಾಂತ್ ಎದ್ದು ಸ್ನಾನ ಮಾಡಲು ಹೋಗಿದ್ದನು. ಬಾತ್ರೂಮ್ ಒಳಗಿಂದ ನೀರಿನ ಸದ್ದು ಕೇಳುತ್ತಲೇ ಸಮಷ್ಟಿಗೆ ಅರಿವಾಗಿತ್ತು ಅವನು ಸ್ನಾನ ಮಾಡುತ್ತಿದ್ದಾನೆ ಎಂದು. ಸಮೃದ್ಧಿ ಕೊಟ್ಟ ಬಟ್ಟೆಗಳ ಕವರನ್ನ ಎತ್ತಿಟ್ಟವಳು ಹಾಸಿಗೆಯ ಮೇಲೆ ಬಿದ್ದುಕೊಂಡಿದ್ದ ಅವನ ಬೆಡ್ಶೀಟ್ಗಳನ್ನು ಮಡಚಿಟ್ಟಳು. ಅಷ್ಟರಲ್ಲಿ ಸ್ನಾನ ಮುಗಿಸಿ ಹೊರಬಂದಿದ್ದನು ವಿಕ್ರಾಂತ್. ಜ್ವರ ಪೂರ್ತಿ ಕಡಿಮೆ ಆಗದೇ ಇದ್ದಿದ್ದರಿಂದ ಅವನಿಗೆ ತಲೆ ಸುತ್ತುವಂತಾಗಿತ್ತು. ವಿಕ್ಕಿ ಎಂದು ಗಾಬರಿಯಿಂದ ಕೂಗಿ ಅವನತ್ತ ಧಾವಿಸಿ ಬಂದವಳನ್ನ ತಡೆದವನು ಸಾವರಿಸಿಕೊಂಡು ಬಂದು ಹಾಸಿಗೆಯ ಮೇಲೆ ಕೂತುಬಿಟ್ಟನು. ಅವಳ ಮೇಲಿನ ಕೋಪ ಎಳ್ಳಷ್ಟೂ ಕಡಿಮೆಯಾಗಿರಲಿಲ್ಲ ಅವನಿಗೆ. ವಿಕ್ಕಿ, ಮೈಕೈ ನೋವು ಹೇಗಿದೆ? ತುಂಬ ಸುಸ್ತಾಗ್ತಾ ಇದೆಯಾ? ಈಗ ಹೇಗಿದ್ದೀಯಾ ಎಂದು ಆಸ್ಥೆಯಿಂದ ಕೇಳಿದವಳಿಗೆ ಸದ್ಯಕ್ಕೆ ಇನ್ನೂ ಜೀವಂತವಾಗಿಯೇ ಇದ್ದೀನಿ ಎಂದು ಅಸಮಾಧಾನದ ನಿಟ್ಟುಸಿರೊಂದನ್ನು ಹೊರದಬ್ಬಿದನು. ಯಾಕೋ ವಿಕ್ಕಿ ಹಾಗೆ ಹೇಳ್ತಾ ಇದ್ದೀಯಾ? ನಿನ್ನೆ ನಿಂಗೆ ಏಟು ಬೀಳಬೇಕಾದ್ರೆ ಆ ಹುಡುಗಿ ಅದೆಷ್ಟು ಸಂಕಟಪಟ್ಲು ಅಂತ ನಿನಗೇನಾದರೂ ಗೊತ್ತಾ ಎಂದು ಮಗನ ಮಾತು ಕೇಳಿ ಜೋರು ಮಾಡುತ್ತಾ ಕೋಣೆಯೊಳಗೆ ಕಾಲಿಟ್ಟರು ಪುಷ್ಪ. ತಾಯಿಯನ್ನ ಕಂಡೂ ಕಾಣದಂತೆ ಕೂತು ಬಿಟ್ಟನು. ಮಗನ ಪಕ್ಕ ಬಂದು ಕೂತವರು ಅವನ ತಲೆ ನೇವರಿಸುತ್ತಾ, ಈಗ ಹೇಗಿದ್ದೀಯೋ ಕಂದ ಎಂದು ಕಣ್ಣು ತುಂಬಿಕೊಳ್ಳುತ್ತಾ ಕೇಳಿದರು. ಪರವಾಗಿಲ್ಲ, ಸ್ವಲ್ಪ ಸುಸ್ತು, ಮೈಕೈ ನೋವು ಎಂದವನು, ಮಾ ಅಣ್ಣ ಎಲ್ಲಿ ಎಂದು ತವಕದಿಂದ ಕೇಳಿದವನಿಗೆ ಅಣ್ಣನ ಕೋಪ ತನ್ನಗೆ ಆಗಿದೆಯೋ ಇಲ್ಲವೋ ಎಂದು ತಿಳಿಯುವ ಕಾತುರ. ಅವನು ಆಗಲೇ ಹೊರಟಾಯಿತು ಎಂದು ನೀರಸವಾಗಿ ಹೇಳಿದ ಪುಷ್ಪಾರವರು, ನೀನು ನಿನ್ನೆ ರಾತ್ರಿಯಿಂದ ಏನೂ ತಿಂದಿಲ್ಲಲ್ವಾ? ಈಗ ಬಂದು ತಿಂಡಿ ತಿನ್ನು, ಆಮೇಲೆ ಡಾಕ್ಟರ್ ಕೊಟ್ಟ ಟ್ಯಾಬ್ಲೆಟ್ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡುವಿಯಂತೆ, ಬಾ ಕಂದ ಎಂದು ಅವನ ಕೈ ಹಿಡಿದು ಕರೆದರು. ಹೊಟ್ಟೆ ಹಸಿವಿನಿಂದ ಚುರುಗುಟ್ಟುತ್ತಿದ್ದರಿಂದ ಮರು ಮಾತಾಡದೆ ತಾಯಿಯ ಹಿಂದೆ ನಡೆದನು ವಿಕ್ರಾಂತ್. ಸಮಷ್ಟಿ ನೀನು ಬಾರಮ್ಮ, ಒಟ್ಟಿಗೆ ತಿಂಡಿ ತಿನ್ನುವಿಯಂತೆ ಎಂದು ಕರೆದವರಿಗೆ, ಇಲ್ಲ ಅತ್ತೆ, ನಂದಿನ್ನೂ ಸ್ನಾನ ಆಗಿಲ್ಲ, ಸ್ನಾನ ಮಾಡ್ಕೊಂಡು ಬರ್ತೀನಿ, ನೀವು ವಿಕ್ಕಿಗೆ ತಿಂಡಿ ಕೊಡಿ ಎಂದಳು ಸಮಷ್ಟಿ. ಅವಳ ಮಾತಿಗೆ ಸರಿ ಎಂದು ತಲೆ ಅಲ್ಲಾಡಿಸಿದ ಪುಷ್ಪಾರವರು ಮಗನನ್ನ ಕರೆದುಕೊಂಡು ಹಾಲ್ ಕಡೆ ಹೆಜ್ಜೆ ಹಾಕಿದರು. ಅವರು ಹೋದ ನಂತರ ಬಾಗಿಲು ಭದ್ರಪಡಿಸಿಕೊಂಡವಳು ಆ ಕೋಣೆಯ ಗೋಡೆಯ ಸಂಧಿ ಸಂಧಿಗಳನ್ನು ಸೂಕ್ಷ್ಮವಾಗಿ ನೋಡಿದಳು. ಅಬ್ಬಾ, ಎಷ್ಟೊಂದು ದೊಡ್ಡದಿದೆ ಈ ರೂಮ್, ನಮ್ಮ ಇಡೀ ಮನೆನ ಸೇರಿಸಿದ್ರೆ ಈ ಒಂದು ರೂಮ್ ಆಗಬಹುದೇನೋ ಎಂದು ಕಣ್ಣರಳಿಸಿ ತನ್ನಷ್ಟಕ್ಕೆ ಹೇಳಿಕೊಂಡವಳು ಸ್ನಾನ ಮಾಡಲು ಸಮೃದ್ಧಿ ತಂದುಕೊಟ್ಟ ಬಟ್ಟೆಯ ಕವರ್ನ ತೆರೆದಳು.
ಅದರಲ್ಲಿದ್ದ ತನ್ನ ಹಳೆಯ ಬಟ್ಟೆಗಳನ್ನು ಕಂಡು ಅವಳಿಗೆ ನಿರಾಸೆಯ ಜೊತೆಗೆ ಅಕ್ಕಳ ಮೇಲೆ ಎಲ್ಲಿಲ್ಲದ ಸಿಟ್ಟು ಕೂಡ ಬಂದು ಬಿಟ್ಟಿತ್ತು. ಥೋ, ಏನು ಕರ್ಮ ಇದು, ಹೋಗಿ ಹೋಗಿ ಈ ಅಕ್ಕ ನಾನು ಅಮ್ಮನ ಮನೆಯಲ್ಲಿ ಇದ್ದಾಗ ಹಾಕ್ತಿದ್ದ ಈ ಹಳೆ ಬಟ್ಟೆಗಳನ್ನೇ ತಂದುಕೊಟ್ಟಿದ್ದಾಳಲ್ಲ, ಇವಳಿಗೇನು ತಲೆಯಲ್ಲಿ ಬುದ್ಧಿನೇ ಇಲ್ವಾ? ಈಗಲೂ ಅವಳ ತಲೆಯಲ್ಲಿ ನಾನು ಅದೇ ಹಳೆ ಮನೆ ಮಗಳು ಅಂತ ಇದ್ಯೇನೋ. ದೇವಸ್ಯ ಕುಟುಂಬ ಅಂದರೆ ಏನು ತಮಾಷೆನಾ? ಅದರಲ್ಲೂ ಈಗ ನಾನು ಆ ಮನೆ ಸೊಸೆ. ಹಾಗಿದ್ದಾಗ ಇಲ್ಲೂ ಈ ತರಹದ ಬಣ್ಣ ಮಾಸೋಗಿರೋ ಈ ಹಳೆ ಬಟ್ಟೆಗಳನ್ನು ಹಾಕೋಕೆ ಆಗುತ್ತಾ? ಬರಬೇಕಾಗಿದ್ರೆ ಒಂದು ನಾಲ್ಕು ಜೊತೆ ಒಳ್ಳೆ ಕ್ವಾಲಿಟಿ ಇರೋ ಹೊಸ ಬಟ್ಟೆಗಳನ್ನು ತರ್ತಾ ಇದ್ದಿದ್ರೆ ಏನಾಗ್ತಿತ್ತು ಇವಳಿಗೆ? ಈಗ ನಾನು ಈ ಬಟ್ಟೆಗಳನ್ನು ಹಾಕೊಂಡು ಹೋದರೆ ನನ್ನ ಮರ್ಯಾದೆ ಏನಾಗಬೇಡ, ಎಲ್ಲರೂ ನನ್ನನ್ನು ನೋಡಿ ಆಡಿಕೊಳ್ಳಲ್ವಾ ಎಂದು ಹಲುಬಿಗೊಂಡವಳು, ಇನ್ನೇನು ಮಾಡೋಕೆ ಆಗುತ್ತೆ, ಸದ್ಯಕ್ಕೆ ನಾನಿರೋ ಪರಿಸ್ಥಿತಿನಲ್ಲಿ ಸ್ನಾನ ಮಾಡದೆ ಹೋದರೆ ಸತ್ತೇ ಹೋಗ್ತೀನಿ. ಈಗ ಇದೇ ಬಟ್ಟೆನ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಆಮೇಲೆ ವಿಕ್ಕಿ ತಾಯಿ ಹತ್ರನೋ ಅಜ್ಜಿ ಹತ್ರನೋ ಹೇಳಿದರೆ ಬಟ್ಟೆ ಏನು, ಬಟ್ಟೆ ಅಂಗಡಿನೇ ನನ್ನ ಕಾಲ ಬುಡದಲ್ಲಿ ಬಿದ್ದಿರುತ್ತೆ ಎಂದು ಮನಸ್ಸಲ್ಲಿ ಮಂಡಿಗೆ ತಿಂದವಳು ಆ ಬಟ್ಟೆಗಳನ್ನು ಹಿಡಿದುಕೊಂಡು ಬಾತ್ರೂಮ್ನತ್ತ ಹೆಜ್ಜೆ ಹಾಕಿದಳು. Happy teachers day teacher! ಅವಳು ತರಗತಿಯೊಳಗೆ ಕಾಲಿಡುತ್ತಿದ್ದ ಹಾಗೆ ಎಲ್ಲ ಮಕ್ಕಳು ಒಕ್ಕೊರಲಿನಿಂದ ಶುಭಾಶಯ ಕೋರಿದ್ದರು. Thanks ಮಕ್ಕಳ ಎಂದವರೆಲ್ಲರಿಗೂ ಮುದ್ದಾದ ಮುಗುಳು ನಗೆ ನೀಡಿದವಳು, ಇವತ್ತು ಒಬ್ಬ ಮಹಾನ್ ವ್ಯಕ್ತಿಗಳ ಹುಟ್ಟಿದ ಹಬ್ಬ. ಅವರ ಹುಟ್ಟಿದ ದಿನವನ್ನೇ ನಾವು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸ್ತೀವಿ. ಆ ಆದರ್ಶ ವ್ಯಕ್ತಿ ಯಾರು ಅಂತ ಯಾರಾದರೂ ಹೇಳಬಹುದಾ ಎಂದು ಕೇಳಿದಳು ಮಕ್ಕಳ ಕಡೆ ನೋಟ ಬೀರುತ್ತಾ. ಆದರೆ ಆ ಪುಟಾಣಿ ಮಕ್ಕಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಸಪ್ಪೆ ಮೊರೆ ಹಾಕಿದರೆ ಅವರ ಮುಖಭಾವ ಕಂಡು ನಸುನಕ್ಕವಳು, ಗೊತ್ತಿಲ್ವಾ? ಪರವಾಗಿಲ್ಲ, ನಾನೇ ಹೇಳ್ತೀನಿ. ಇವತ್ತು ಸರ್ವೇಪಲ್ಲಿ ರಾಧಾಕೃಷ್ಣರವರ ಹುಟ್ಟಿದ ಹಬ್ಬ. ಅವರು 5 ಸೆಪ್ಟೆಂಬರ್ 1888ರಂದು ಜನಿಸಿದ್ರು. ಅವರ ಜನ್ಮದಿನವನ್ನೇ ನಾವು ಶಿಕ್ಷಕರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಅವರೊಬ್ಬ ಆದರ್ಶ ಶಿಕ್ಷಕ. ಅವರು ಭಾರತದ ಉಪರಾಷ್ಟ್ರಪತಿಯಾದಾಗ ಅವರ ಜನ್ಮದಿನವನ್ನು ಆಚರಿಸುವ ಬಗ್ಗೆ ಅವರ ವಿದ್ಯಾರ್ಥಿಗಳು ಮಾತನಾಡ್ತಾರೆ. ಆಗ ಸರ್ ನನ್ನ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಿದರೆ ನನಗೆ ತುಂಬ ಹೆಮ್ಮೆಯಾಗುತ್ತೆ ಅಂತ ಹೇಳಿದ್ರಂತೆ. ಅದರ ನಂತರ ಪ್ರತಿ ವರ್ಷ ಸೆಪ್ಟೆಂಬರ್ 5 ಅಂದರೆ ಇವತ್ತಿನ ದಿನದಂದು ನಾವೆಲ್ಲ ವಿಶ್ವ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೀವಿ ಎಂದು ಶಿಕ್ಷಕರ ದಿನಾಚರಣೆಯ ಮಹತ್ವವನ್ನು ಮಕ್ಕಳಿಗೆ ಸುವಿಸ್ತಾರವಾಗಿ ವಿವರಿಸಿದಳು ಸಮೃದ್ಧಿ. ಅವಳ ಮಾತುಗಳನ್ನೇ ಮಂತ್ರಮುಗ್ಧರಂತೆ ಕೇಳುತ್ತಿದ್ದ ಮಕ್ಕಳು ಖುಷಿಯಿಂದ ಚಪ್ಪಾಳೆ ತಟ್ಟಿದರೆ ಅವರ ನಿಷ್ಕಲ್ಮಶ ನಗುವಿನಲ್ಲಿ ಕಳೆದು ಹೋಗಿದ್ದಳು. ಎಕ್ಸ್ಕ್ಯೂಸ್ ಮಿ ಮೇಡಮ್, ನಿಮ್ಮನ್ನು ಕೇಳಿಕೊಂಡು ಯಾರೋ ಬಂದಿದ್ದಾರೆ ಎಂದು ಆ ಜವಾನ ಬಂದು ಹೇಳಿದಾಗ ವಾಸ್ತವಕ್ಕೆ ಬಂದವಳು, ಮಕ್ಕಳ ಒಂದು ನಿಮಿಷ ಈಗ ಬರ್ತೀನಿ, ಅಲ್ಲಿ ತನಕ ಬುಕ್ ಬಿಡಿಸಿ ಓದ್ತಾ ಇರಿ ಎಂದು ಮಕ್ಕಳಿಗೆ ಹೇಳಿದವಳೇ ತರಗತಿ ಕೊಠಡಿಯಿಂದ ಹೊರಬಂದು ಯಾರು ಎಂದು ಅವನ ಬಳಿ ಕೇಳಿದಳು.
ಅದ್ಯಾರು ಅಂತ ಗೊತ್ತಿಲ್ಲ ಮೇಡಮ್, ಅದೂ ಅಲ್ಲದೆ ನಾನು ಈ ಊರಿಗೆ ಹೊಸಬ ಎಂದನು ಅವನು ಕುತ್ತಿಗೆಯ ಹಿಂಭಾಗ ಕೆರೆದುಕೊಳ್ಳುತ್ತ. ಹೌದಾ, ಸರಿ ನಾನೇ ನೋಡ್ತೀನಿ ಎಂದವಳು ಈಗ ಎಲ್ಲಿದ್ದಾರೆ ಅವರು ಎಂದು ಕೇಳಿದಳು. ಅಲ್ಲಿ ಎಂದು ಆಫೀಸ್ ರೂಮ್ ಕಡೆ ಕೈ ತೋರಿಸಿದನು ಆ ಜವಾನ. ಸರಿ ಎಂದವಳು ಅವನು ತೋರಿಸಿದತ್ತ ಹೆಜ್ಜೆ ಹಾಕಿದಳು. ಎಕ್ಸ್ಕ್ಯೂಸ್ ಮಿ ಮ್ಯಾಮ್ ಎಂದು ಬಾಗಿಲ ಬಳಿಯೇ ನಿಂತು ಕೇಳಿದವಳನ್ನು ಕಂಡ ಆ ಮುಖ್ಯೋಪಾಧ್ಯಾಯಿನಿ, ಹೋ ಸಮೃದ್ಧಿ ಬಂದ್ಯಮ್ಮ, ಬಾ ಬಾ ಎಂದು ಅವಳನ್ನು ಒಳ ಕರೆದರು. ತಲೆ ತಗ್ಗಿಸಿ ಒಳ ಬಂದವಳ ಗಮನ ಅಲ್ಲೇ ಚೇರ್ನಲ್ಲಿ ಕೂತು ಮುಖ್ಯೋಪಾಧ್ಯಾಯಿನಿ ಜೊತೆಗೆ ಮಾತನಾಡುತ್ತಿದ್ದವನ ಕಡೆ ಹೋಗಲಿಲ್ಲ. ಮೇಡಮ್ ಯಾರೋ ನನ್ನ ಕೇಳ್ಕೊಂಡು ಬಂದಿದ್ದಾರೆ ಅಂತೆ, ಯಾರು ಎಂದು ಅಂಜುತ್ತಲೇ ಕೇಳಿದವಳಿಗೆ, ಹೇಳ್ತೀನಿ ಇರಮ್ಮ ಎಂದು ಅವಳಿಗೆ ಹೇಳಿದವರು, ಸರ್ ನೋಡಿ ನೀವು ಮಾತಾಡಬೇಕು ಅಂತ ಇದ್ದವರು ಬಂದೇ ಬಿಟ್ರು ನೋಡಿ, ಇವರೇ ಸಮೃದ್ಧಿ ಅಂದರೆ ಎಂದು ಅಲ್ಲಿ ಕೂತಿದ್ದ ವ್ಯಕ್ತಿಗೆ ಅವಳನ್ನು ಪರಿಚಯ ಮಾಡಿಕೊಟ್ಟರು. ಹಲೋ ಮಿಸ್, ಮಿಸ್ ಸಮೃದ್ಧಿ ಎಂದವಳತ್ತ ಕೈ ಚಾಚಿದವನ ಮುಖದಲ್ಲಿ ಒಂದು ತೆರನಾದ ನಗು ಮೂಡಿತ್ತು. ಅವನನ್ನು ಕಂಡ ಹುಡುಗಿ ದಂಗಾಗಿ ಬಿಟ್ಟಿದ್ದಳು. ತರತರಹದ ಯೋಚನೆಗಳು ಅವಳ ತಲೆಯಲ್ಲಿ ಸುಳಿದಾಡಿದವು. ಯಾಕೆಂದರೆ ಅಲ್ಲಿ ಕೂತಿದ್ದವನು ವಿಕ್ರಮ್ ದೇವಸ್ಯ. ಹಲೋ ಮೇಡಮ್, ಯಾಕೆ ಸುಮ್ಮನೆ ಆಗ್ಬಿಟ್ರಿ, ನಾನೇ ವಿಕ್ರಮ್, ವಿಕ್ರಮ್ ದೇವಸ್ಯ ಎಂದು ಮತ್ತೊಮ್ಮೆ ಕೈ ಚಾಚಿದನು. ಸರ್, ನಿಮಗೆ ಇವರು ಮೊದಲೇ ಪರಿಚಯನಾ? ತುಂಬ ಹತ್ತಿರದವರ ಜೊತೆಗೆ ಮಾತಾಡುವ ಹಾಗೆ ತುಂಬ ಕ್ಲೋಸ್ ಆಗಿ ಮಾತಾಡ್ತಾ ಇದ್ದೀರಾ ಎಂದು ಕೇಳಿದ ಮುಖ್ಯೋಪಾಧ್ಯಾಯಿನಿ ಶಕುಂತಲರವರಿಗೂ ಆಶ್ಚರ್ಯವಾಗಿತ್ತು ಅವನ ಮಾತಿನ ಧಾಟಿ ಕಂಡು. ಯಾಕೆಂದರೆ ಇದಕ್ಕಿಂತ ಮುಂಚೆ ಅವರಿಬ್ಬರ ನಡುವೆ ಪೊಲೀಸ್ ಸ್ಟೇಷನ್ನಲ್ಲಿ ವಾಗ್ವಾದವೇ ನಡೆದಿತ್ತಲ್ಲವೇ. ಅದೂ ಅಲ್ಲದೆ ಹೆಸರಾಂತ ಉದ್ಯಮಿ ಅವನು. ಇವಳ ಜೊತೆಗೆ ತನ್ನೆಲ್ಲ ಬಿಗುಮಾನ ಬಿಟ್ಟು ಇಷ್ಟೊಂದು ಆತ್ಮೀಯವಾಗಿ ಮಾತನಾಡುತ್ತಿರುವಾಗ ಆಶ್ಚರ್ಯ ಆಗದೇ ಇರುತ್ತದೆಯೇ? ಗೊತ್ತಿಲ್ಲದೆ ಏನು, ಇವರು ನನಗೆ ತುಂಬ ಬೇಕಾದವರು ಎಂದು ಒಂದು ತೆರನಾಗಿ ಹೇಳಿದವನು, I mean ಇವರ ತಂಗಿ ನಮ್ಮನೆ ಸೊಸೆ, ಅಂದರೆ ನನ್ನ ತಮ್ಮನ ಹೆಂಡತಿ. ಹಾಗಿದ್ದಾಗ ಇವರು ನನಗೆ ಬೇಕಾದವರೇ ಅಲ್ವಾ, ಹೊರಗಿನವರಾಗೋಕೆ ಹೇಗೆ ಸಾಧ್ಯ ಎಂದು ಕೇಳಿದವನ ನೋಟ ಅವಳ ಕಡೆಯೇ. ಹೌದಾ, ಆದರೆ ನಮಗೆ ಈ ವಿಷಯನೇ ಗೊತ್ತಿಲ್ಲ ಎಂದು ಉದ್ಗಾರ ತೆಗೆದ ಶಕುಂತಲರವರು, it's not fair ಸಮೃದ್ಧಿ, ನಮ್ಮನ್ನು ಮದುವೆಗೆ ಕರೆಯದೇನೆ ತಂಗಿ ಮದುವೆ ಮಾಡಿಬಿಟ್ರಲ್ಲ ಎಂದು ಕೇಳಿದರು ದೂರುವಂತೆ. ಸಾರಿ ಮೇಡಮ್, ಅದು ಎಲ್ಲ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಆಯಿತು, ಹಾಗಾಗಿ ಕರೆಯೋಕೆ ಆಗಲಿಲ್ಲ ಎಂದವಳಿಗೆ ಅಸಲಿ ವಿಷಯವನ್ನು ಅವನ ಮುಂದೆ ಹೇಳಲು ಮುಜುಗರ. ತಂಗಿ ಮದುವೆಗೆ ಕರೆಯದಿದ್ರೆ ಏನಂತೆ, ಅವರ ಮದುವೆಗೆ ಕರೀತಾರೆ ಎಂದು ನಕ್ಕವನು, ಅಲ್ವಾ ಮಿಸ್ ಎಂದು ಅವಳತ್ತ ಕೇಳಿದನು. ಅವನ ಮಾತಿಗೆ ಪ್ರತ್ಯುತ್ತರ ಕೊಡುವ ಗೋಜಿಗೆ ಹೋಗದವಳು, ಮೇಡಮ್ ಏನು ವಿಷಯ ಅಂತ ಹೇಳಿ ಮುಗಿಸಿದ್ರೆ ನಾನು ಕ್ಲಾಸ್ಗೆ ಹೋಗ್ತೀನಿ, ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ ಎಂದಳು ಶಕುಂತಲರವರ ಬಳಿ.
ಅದನ್ನು ನೀವು ನನ್ನಲ್ಲಿ ಅಲ್ಲ, ವಿಕ್ರಮ್ ಸರ್ ಹತ್ರ ಹೇಳಬೇಕು. ಯಾಕಂದರೆ ನಿಮ್ಮ ಹತ್ರ ಮಾತಾಡೋಕ್ಕಿದೆ ಅಂತ ಹೇಳಿ ನಿಮ್ಮನ್ನು ಕರೆಸಿಕೊಂಡಿರೋದು ನಾನಲ್ಲ, ವಿಕ್ರಮ್ ಅವರು ಎಂದವರು, ಸರ್ ಇನ್ನು ನೀವು ಅದೇನು ಮಾತಾಡಬೇಕಂತಿದ್ದೀರೋ ಅದನ್ನು ಮಾತಾಡಿ, ನನಗೆ ಕ್ಲಾಸ್ ಇದೆ, ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಸರಿದು ಹೋದರು ಶಕುಂತಲಾ. ಇದೇನಿದು, ಇವರಿಗೆ ನನ್ನ ಹತ್ರ ಮಾತಾಡುವಂಥದ್ದು ಏನಿದೆ? ಇಷ್ಟಕ್ಕೂ ಎಲ್ಲದನ್ನು ಹಣದಲ್ಲಿ ಅಂತಸ್ತಿನಲ್ಲಿ ತಾಳೆ ಹಾಕಿ ನೋಡೋರು ಇವತ್ತು ಇಲ್ಲಿ ತನಕ ಬಂದಿದ್ದಾರೆ ಅಂದರೆ ಯಾಕಿರಬಹುದು? ಇದ್ರ ಹಿಂದೆ ಏನಾದರೂ ಒಳಸಂಚು ಎಂದು ತನ್ನಷ್ಟಕ್ಕೆ ಮನಸ್ಸಲ್ಲಿ ಹೇಳಿಕೊಳ್ಳುತ್ತಿದ್ದವಳ ಮುಂದೆ ಕೈ ಬೀಸಿದವನು, ಹಲೋ ಮೇಡಮ್, ಎಲ್ಲಿ ಕಳೆದು ಹೋದ್ರಿ ಎಂದು ಕೇಳಿದನು ವಿಕ್ರಮ್. ನೋಡಿ, ನನ್ನ ಹತ್ತಿರ ಜಾಸ್ತಿ ಸಮಯ ಇಲ್ಲ, ಅದೇನು ಹೇಳಬೇಕು ಅಂತ ಇದ್ದೀರೋ ಅದನ್ನು ಹೇಳಿಬಿಡಿ, ನನಗೆ ತರಗತಿ ಇದೆ ಎಂದು ಬಿಟ್ಟಳು. ನಾನು ನಿಮ್ಮ ಹತ್ರ ಹರಟೆ ಹೊಡೆತ ಕೂರೋಕೆ ಬಂದಿಲ್ಲ, ನನಗೂ ನನ್ನದೇ ಆದ ಕೆಲಸಗಳಿದೆ. ಆದರೆ ಅದಕ್ಕಿಂತ ಮುಂಚೆ ನಾನು ಮಾಡಬೇಕಾಗಿರೋ ಕೆಲಸನ ಮಾಡಿ ಮುಗಿಸಿ ಹೋಗೋಣ ಅಂತ ಬಂದೆ ಎಂದವನು, I am really sorry, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡಿ. ಅವತ್ತು ಪೊಲೀಸ್ ಸ್ಟೇಷನ್ನಲ್ಲಿ ನಾನು ನಿಮ್ಮ ಜೊತೆಗೆ ಹಾಗೆ ರೂಡಾಗಿ ಬಿಹೇವ್ ಮಾಡಬಾರ್ದಿಕ್ಕಿತ್ತು. ಆದರೆ ಆವತ್ತು ನನ್ನ ಬುದ್ಧಿ ನನ್ನ ಕಂಟ್ರೋಲ್ನಲ್ಲೇ ಇರಲಿಲ್ಲ. ಫ್ಯಾಕ್ಟ್ರಿಗಳೆಲ್ಲ ಸೀಸ್ ಆಗೋಯ್ತಲ್ಲ ಅನ್ನೋ ಟೆನ್ಷನ್ನಲ್ಲಿ ನಿಮ್ಮ ಮೇಲೆ ಕೂಗಾಡಿಬಿಟ್ಟೆ. ಅದು ಅಲ್ಲದೆ ನಿಮ್ಮ ತಂಗಿ ವಿಷಯದಲ್ಲೂ ಮದುವೆ ಮನೆಯಲ್ಲಿ ತುಂಬ ಮಾತಾಡಿಬಿಟ್ಟೆ. ಅದಕ್ಕೆಲ್ಲ ಒಟ್ಟಿಗೆ ಸೇರಿಸಿ ಕ್ಷಮೆ ಕೇಳ್ತಾ ಇದ್ದೀನಿ. I am sorry ಎಂದನು. ಇನ್ನೀಗ ಅವಳು ತಲೆ ತಿರುಗಿ ಬೀಳುವುದೊಂದು ಬಾಕಿ. ಪ್ರಪಂಚದ ಎಂಟನೇ ಅದ್ಭುತವನ್ನು ಕಾಣುವವರ ಹಾಗೆ ಕಣ್ಣರಳಿಸಿ ಅಚ್ಚರಿಯಿಂದ ಅವನನ್ನೇ ನೋಡುತ್ತಾ ಉಳಿದು ಬಿಟ್ಟಳು ಸಮೃದ್ಧಿ. ಮುಂದುವರಿಯುವುದು.